ಹೆಸರು ಪಿಂಕು ಅಂತ. ಕೋಲಾರಲ್ಲಿ ಈ ಈ ಡಿಸೆಂಬರ್ ನಮ್ಮ ಈ ಡಿಸೆಂಬರಲ್ಲಿ ಹೆಲ್ಮೆಟ್ ಬಗ್ಗೆ ಸ್ವಲ್ಪ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನಂದರೆ, ಹೆಲ್ಮೆಟು ನಾನು ಫಸ್ಟಲ್ಲಿ ನಾರ್ಮಲಾಗೆ ಬಂದೆ, ಬೈಕಲ್ಲೇ ಬರೋದು ನಾನು. ಬೈಕಲ್ಲೇ ಬರ್ತಾಯಿದ್ರೆ ಹೆಲ್ಮೆಟ್ ಇರಲಿಲ್ಲ. ನಮ್ಮ ಪೊಲೀಸ್ ಸಾಹೇಬರು ಹಿಡ್ಕೊಂಬಿಟ್ರು. ಬಟ್ ಬರ್ತಾಯಿದ್ರೆ ಫೈನ್ ಹಾಕ್ತೀವಿ, ಇಲ್ಲಾಂದರೆ ಹೆಲ್ಮೆಟ್ ತೊಗೊಳ್ಳಿ ಅಂದರು. ಪಕ್ಕದಲ್ಲಿ ನಮ್ಮ ಕಾಲೇಜ್ ನಮ್ಮ ಕಾಲೇಜ್ ಇರೋದು ಬಾಯ್ಸ್ ಕಾಲೇಜ್ ಅಂತಿದೆ.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಪಕ್ಕದಲ್ಲೇ ಒಂದು ಹೆಲ್ಮೆಟ್ ಇತ್ತು, ಹೆಲ್ಮೆಟ್ ತಗೊಂಡೆ. ಬಟ್ ಎಲ್ಲರೂ ಸೇಫ್ಟಿಗೆ ಪರವಾಗಿಲ್ಲ. ನಮ್ಮ ನಿಖಿಲ್ ಸಾಹೇಬರು, ಎಸ್ ಪಿ ನಿಖಿಲ್ ಸಾಹೇಬರು ಚೆನ್ನಾಗಿ ಒಳ್ಳೆ ಘೋಷಣೆ ಮಾಡಿದ್ದಾರೆ. ಬಟ್ ಎಲ್ಲ ಡಿಸಿಷನ್ ತಗೊಂಡು ಎಲ್ಲ ಡಿಸೆಂಬರ್ ಒಂದನೇ ತಾರೀಕಿಂದ ಕಡ್ಡಾಯವಾಗಿ ಹೆಲ್ಮೆಟ್ ಹಾಕ್ಲೇಬೇಕಂತ ಹೇಳಿದ್ದಾರೆ. ಬಟ್ ನಮಗೂ ಇಷ್ಟ ಆಯಿತು, ನಮ್ಮ ಸೇಫ್ಟಿಗೂ ಎಲ್ಲ ಮಾಡಿದ್ದಾರೆ ಅಂತ ಅರ್ಥ ಆಯಿತು. ಬಟ್ಟು ಬೈಕಲ್ಲಿ ಹೋಗೋವಾಗ ಎಲ್ಲೋ ಫ್ಯಾಮ್ಲಿ ಎಲ್ಲಾದರೂ ಹೋಗ್ತಾ ಇರ್ತಾರೆ. ಬಟ್ ಕಾರ್ ಆಕ್ಸಿಡೆಂಟ್ಸು ಪ್ರತಿಯೊಂದು ಈ ಥರ ಜಾಸ್ತಿ ಆಗುತ್ತೆ. ತಗೊಂಡು ಬಂದಿದ್ದಾರೆ. ಬಟ್ ಒಳ್ಳೆ ಕಾನೂನು ತಂದಿದ್ದಾರೆ. ಬಟ್ ಕೋಲಾರಲ್ಲೆಲ್ಲ ಪ್ರತಿಯೊಂದು ಜಿಲ್ಲೆಯಲ್ಲಿ ಮಾಡಬೇಕಂತ ಒಂದು ನಮ್ಮಿಂದ ಒಂದು ಮನವಿ.